ಏನಮ್ ಸಾಕಮ್ಮ, ಉಂಡೆ ಆಲೇನಿ? ಹ್ಞೂ, ಊಟ ಆಯಿತು ಕಣ್ಣಿಂಗಜ್ಜಿ. ಇವಾಗಿನ ಊಟ ಮಾಡಿ ಕೂತ್ಕಂಡು ನೆಳ್ಳಕ್ಕೆ ಮಿಷಿನ್ ಹಿಡ್ಕೊಂಡು ಒಳಗೆ ಸೆಕೆ ಅಂದರೆ ಸೆಕೆ, ಇರಾಕಾಗಲ್ಲ. ಅದಕ್ಕೇನೆ ಹೊರಕ್ಕೆ ಮಿಷಿನ್ ಹಿಡ್ಕೊಂಡು ಕೂಕಂಡೆ. ಬಾ, ಯಾಂತ ತಗೊಂಡು ಬಂದಿದೀಯಾ? ಹ್ಞೂ, ಬೋಲ್ ಸೆಕೆ ಕಣಮ್ಮ ತಾಯಿ. ಆಲೆ ಈಗಲೇ ಏನು ಸೆಕೆ, ಬಿಸಿಲು ಉರಿತೈತೆ ಹಂಗೇನಿ. ನೆರಳು ಸೆನಕೈತೆ ಮರದ ನೆರಳಾಗಿ ಸೆನಕ್ ಮ ಮಿಷಿನ್ ಇಲ್ಲಿ ಹಿಡ್ಕೊಂಡು ಹೆಂಗ ವಾಲ್ಕೋಬೋದು. ಹ್ಞೂ, ಮ್ಯಾಕೆ ಕುಕ್ಕಮಕ್ಕಿಲ್ಲ, ಕೆಳಕಿನ್ನ ಕುಕ್ಕಂಡಿ. ಏ, ಇನ್ನು ಈಗಿನ ಊಟ ಮಾಡಿದೆ, ಇನ್ನು ಕಟ್ ಮಾಡಿ ಇಕ್ಕಿದ್ದೀನಿ, ವಾಲ್ಕೊಂತೀನಿ ಹೇಳಿ ನಿಂಗಜ್ಜಿ. ಹ್ಞೂ, ಯಾತದು ನೀನು ಯಾತ ತಂದಿದೀಯಾ? ಏ ಏನಿಲ್ಲ, ಒಂದು ಪ್ಯಾಂಟಿನ ಪೀಸ್ ಇತ್ತು ಒಂದಿಟ್ಟು ನಮ್ಮ ಮನೆಯಾಗೆ, ದಪ್ಪಕ್ಕೆ ಸೆನಕ್ಕಿತ್ತು. ಅಡಿಕೆಲೆ ಸಿಲ ಹೊಲಿಸ್ಕೊಂಬಕ್ಕೆ ಸೆನಕ್ಕಿರುತ್ತೆ, ಅಡಿಕೆಲೆ ಸಿಲ ಕಿತ್ತೋಗ್ಬಿಟ್ಟೈತಿ. ಹ್ಞೂ, ಎಲ್ಲ ಒಂದು ರೂಪಾಯಿ ಎರಡು ರೂಪಾಯಿ ಕಾಯನ್ಗಳು ಹಾಕ್ಯಂಡ್ರಿ ಅದೇ ಉದ್ರೋಗ್ತೈತಿ. ಹ್ಞೂ, ಒಟ್ಟು ಪಿನ್ ಹಾಕ್ಯಣಿ. ಅದಕ್ಕೆ ಒಂದು ಅಡಿಕೆಲೆ ಸಿಲ ಹೊಲ್ ಕೊಡೋಣ, ಕೊಡುತ್ತೆ ಸಾಕಮ್ಮ, ಕೊಟ್ಟೋಗಣ, ಬಿಡುವಾಗಿದ್ದಾಗ ಯಾವಾಗನ ಹೊಲ್ ಕೊಡು ಅಂತ ಏಳೋಗಿ ಏಳೋಗನಂತ ಬಂದಮ್. ಹ್ಞೂ, ಒಂದೇ ಒಂದು ಅಡಿಕೆಲೆ ಸೀಲ ಒಂದು ಮೂರು ತಗ ಜೋಮ್ ಮಾಡ್ದಂಗೆ ಮಾಡಿ ಹೊಲ್ ಕೊಡಮ್ಮ, ಒಂದು ಈಟು ಉದ್ದಂದು ದಾರ ಕಟ್ಟಿ. ಹ್ಞೂ, ಹೊಲ್ ಕೊಡ್ತೀನಿ ಹೇಳಿ, ಯಾವಾಗ ನಾನು ಸಾಯಂಕಾಲದಂಗೆ ಬಾ. ಇವಾಗ ಸದ್ಯಕ್ಕೆ ಬ್ಲೌಸ್ ಐದೆ ಹೊಲಿಬೇಕು. ಹ್ಞೂ, ಸಾಯಂಕಾಲದಂಗೆ ಬಾ. ಏ ನಿನ್ಗೆ ಯಾವ ಬಿಡುವಾಗುತ್ತಾ ಆವಾಗಲೇ ಹೊಲ್ ಕೊಡು. ಹ್ಞೂ, ಈಗಲೇ ಹೊಲ್ ಕೊಡ್ಬೇಕು ಅಂಬೋದೇನಿಲ್ಲ. ನಿನ್ಗೆ ಯಾವಾಗ ಬಿಡುವ ಅನ್ಸುತ್ತಾ ಯಾವಾಗನ ರಪ್ಪನ ಜಾಕೆಟಲ್ಲಿ ಯಾವ ಆಗ್ತಾವಲ್ಲ ಆವಾಗಲೇ ಹೊಲ್ ಕೊಡು. ಹ್ಞೂ, ನಾನು ಅದಕ್ಕೆ ಕೊಟ್ಟು ಏಳೋಗನ ಅಂತ ಹೇಳಿ ಬಂದೆ ಅಷ್ಟೇನು. ಹ್ಞೂ, ಏನು ಸಾರು ಮಾಡಿದ್ದಮ್ಮ? ನಾನು ನುಗ್ಗೆಕಾಯಿ ಸಾರು ಮಾಡಿದ್ದೆ ಕಣ್ಣಿಂಗಜ್ಜಿ. ನುಗ್ಗೆಕಾಯಿ ಬಲ್ ಚೆನ್ನಾಗಿದ್ವು. ಹ್ಞೂ, ಯಾರೋ ತಗೊಂಬಂದಿದ್ರ, ಇಪ್ಪತ್ತು ರೂಪಾಯಿ ನಾವು ತಗೊಂಡಿದ್ದೆ, ಒಂದು ಹತ್ತು ಕೊಟ್ಟಿದ್ರು, ಹತ್ತು ರೂಪಾಯಿಗೆ ಐದು. ಅದಕ್ಕೇನೆ ಅವನ್ನೇನೆ ಸಾರು ಮಾಡಿದ್ದೆ, ನುಗ್ಗೆಕಾಯಿ ಸಾರು ಚೆನ್ನಾಗಿರುತ್ತೆ ಅಂತ ಹೇಳಿ. ನಮ್ಮಯ್ಯಪ್ಪ ಈ ಬಿಸಿಲಿಗೆ ಈಟು ಈಟು ಅಂಬೋದು, ನಾನು ಏ ಒಂದು ಊಟಿಗೆ ಏನಾಗಲ್ಲ ಅಂತ ಹೇಳಿ ಬಗ್ಸಿ ಮಾಡಿದ್ದೆ. ಎಂತ ಚೆನ್ನಾಗಾಗಿತ್ತು ಸಾರು, ಮುದ್ದೆ ಮಾಡ್ಕೊಂಡು ಉಂಡು ಇವಾಗಿನ ಕುಕ್ಕಂಡೆ ನೆಳ್ಳಕ್ಕೆ ಮಿಷಿನ್ ಹಿಡ್ಕೊಂಡು. ನಮ್ಮಯ್ಯಪ್ಪ ಅತ್ತ ಹೋತು, ಇಲ್ಲಿ ಗಿಡ್ಕೊಡಪ್ಪ ಒಳಗ ಒಲಿಯಕ್ಕಾಗಲ್ಲ, ಇರ್ಮ ಇಲ್ಲಿ ಮರದ ನೆಳಕ್ಕೆ ಹಿಡ್ಕೊಡು ಅಂತ ಹೇಳಿ ಹಿಡಿಸ್ಕೊಂಡು ಕೂಕಂಡೆ, ನೀನು ಬಂದು. ಏ ಚೆನ್ನಾಗಿರುತ್ತಮ್ಮ, ನನಗೂ ಹಂಗೆ ಬೋಲ್ ಇಷ್ಟ ನುಗ್ಗೆಕಾಯಿ ಹುಳಿ ಅಂದರೆ ಬೋಲ್ ಇಷ್ಟ ನನಗೂ. ಹ್ಞೂ, ಇನ್ನು ಬಿಸಿಲಿಗೆ ಚೆನ್ನಾಗಿ ಬತ್ತವೆ ಹೇಳು. ಹ್ಞೂ, ನುಗ್ಗೆಕಾಯಿ ಸಖತ್ ಬತ್ತವಿ ಪಾಟು. ನಿಂಗಮ್ಮರಿ ಆತ ತಂದೇವ್ರಿ, ಯಾಕೆ ಜಾಕೆಟ್ ಹೊಲಕಕ್ ಬಂದ್ರಿ ಸಾಕ ಮುಂತಾಕಿ? ಏ ಇಲ್ಲ ಕಣೆ ಲಸ್ಮಕ್ಕ, ನಾನು ನಮ್ಮ ಮನೆಯ ಒಂದು ಈಟೆ ಇಟು ಪ್ಯಾಂಟಿನ ಪೀಸ್ ಇತ್ತು, ಅದು ಚೆನ್ನಾಗಿರುತ್ತೆ ದಪ್ಪ ಅಡಿಕೆ ಶೀಲ ಹೊಲಿಸ್ಕೊಂಬಕ್ಕೆ. ಅದಕ್ಕೆ ಯಾವಾಗಲೂ ತಂದಿದ್ದೊಂದು ರೋಟ್ ಹೆಚ್ಚಾಗಿತ್ತೆ ನಮ್ಮ. ಹ್ಞೂ, ಎಲ್ಲ ಒಂದಿಟ್ಟು ಸಿಕ್ತು ಟ್ರಂಕ್ನಾಗೆ, ಅದಕ್ಕೆ ತಗೊಂಬಂದು. ಹ್ಞೂ, ಅಡಿಕೆಲೆ ಶೀಲ ಇಲ್ಲ, ಅಯ್ಯೋ ಅದೊಂದಿಟ್ಟು ತೂತ ಪಾತ ಆಗೈತೆ, ಇಲ್ಲಾಂದ್ರೆ ಎರಡು ರೂಪಾಯಿ ಒಂದು ರೂಪಾಯಿ ಕಾಯನ್ ಹಾಕ್ಯಂಡ್ರೆ ಅದೇ ಉದ್ರ ಹೋಗ್ತಾವೆ. ಅದಕ್ಕೇನೆ ಸಾಕಮ್ಮ ಕೊಟ್ಟು ಪ್ಯಾಂಟಿನ ಪೀಸು ಸೆನಕ್ಕಿರುತ್ತೆ ದಪ್ಪಗಿರ್ತಾ ನೋಡು, ಅಡಿಕೆಲೆ ಶೀಲ ಹೊಲಿಸ್ಕೊಂಬಕ್ಕೆ ಸೆನಕ್ಕಿರುತ್ತೆ ಅಂತ ಕೊಟ್ಟಾಗ ನಮ್ತ ಬಂದು. ಸಾಕಮ್ಮನರೇನು ಹೊರಕ್ಕೆ ಬಂದ್ಬಿಟ್ಟವ್ರಿ ಮಿಸಿನೆಲ್ಲ ಹಿಡ್ಕೊಂಡು, ಬಿಸಿಲು ಅಲೆನಿ ಇರಕ್ಕಾಗಲ್ಲ ಒಳಗಂತಲೇ. ಹ್ಞೂ ಕಣಕೋ, ಒಳಗೆ ಇರಕ್ಕಾಗಲ್ಲ ಹಂಗೆ ಸೆಕೆ ಅಂದ್ರೆ ಸೆಕೆ. ಕರೆಂಟ್ ಇದ್ರೇನು ಫ್ಯಾನ್ ಹಾಕ್ಯಂತೀನಿ. ಹ್ಞೂ, ಇಲ್ಲಿ ವೈರ್ ಬಾಕ್ಸ್ ಹಾಕೊಂಡು ಹೆಂಗೆ ಕರೆಂಟ್ ಹಾಕೊಂಡು ಇಲ್ಲಿಗೆ ವಾಲಿತೀನಿ ಮರದಡೆಗೆ, ಚೆನ್ನಾಗಿರು ತಣ್ಣ ಗಾಳಿ ಬೀಸುತ್ತೆ. ಹಿಂಗೆ ಯಾರನ್ನ ಬಂದರ್ ಬೇಜಾರಕ್ಕೂ ಒಂದು ಸೆಣಕ್ ಕುಕ್ಕಂತಾರೆ ಅಂತ ಹೇಳಿ ನಾನು ಹಿಂಗೆ ಹೊರಕ್ಕೆ ಹಿಡಿಸ್ಕೊಂಡೆ ನಮ್ಮ ಅಯ್ಯಪ್ಪನ ತಾಯಿ ಎಲ್ಗ ಹೋತು. ಹೊರಕ್ಕೆ ಇಟ್ಕೊಡಪ್ಪ, ಹೊರಗೆ ಕುಕ್ಕೊಂಡು ವಾಲಿತೀನಿ ಮರದ ಕೆಳಗೆ ಚಂದ. ಹ್ಞೂ, ಕುಕ್ಕಂಡು ಹಂಗೆ ತಣ್ಣ ಗಾಳಿ ಬೀಸುತ್ತಿ. ಏ ಹೋಗಿ ಒಳಗೆ ಈಟ್ಗೂ ಹತ್ಕೊನು ಮಿಷಿನ್ ಮ್ಯಾಗ ಕುಕ್ಕೊಂಡಿರೋದ್ಕು ಹತ್ಕೊನು ಏ ಇನ್ನು ಆವಿ ಇಕ್ಕದಂಗೆ ಆಗುತ್ತಿ.
ಏ ಸುಮ್ಕಿರ್ ಸೆಣಕೈತಿಲ್ ಮರದ ನೆಳ್ಳು ಮರದ ನೆಳ್ಳು ಎಂತಾರ್ಗು ಬಂದರಿ ಕುಕ್ಕಮ್ಮ ನಮ್ಮಂಗೆ ಆಗುತ್ತೆ ನೋಡು. ನಾನು ಈಗಿನ ಉಂಡೆ ಇಟ್ಕೆ ಬಂದಿತ್ಲಾಗೆ ಸುಡ್ ಸುಡಾದ ಉಂಡೆ ಹಂಗೆ ಶೆಕ್ಕಿ ಆದಂಗಾತು ನೋಡು. ನನಗೆ ಬಂದೇ ಅಡ್ಗೆನೆ ಕುಕ್ಕಮ್ಮಂಗಾತು ನೆಳ್ಳಿರಕ್ಕಿ. ಹ್ಞೂ ಒಂದು ಮರ ಗಿಡಗಳು ಮರ ಗಿಡಗಳು ಇದ್ರೆ ಸ್ಯಾಂದಮ್ಮ ತಾಯಿ ಮನೆ ಮುಂದೆ ಹ್ಞೂ ತಣ್ಣ ಇರುತ್ತೆ ಹಂಗೇನಿ. ಶಾಂತಮ್ಮನು ಬಂದ್ಲು, ಬಾರಿ ಶಾಂತಮ್ಮ ಕುಕ್ಕ ಬಾರಿ. ಯಾಕೆ ಸ್ಯಾನಕ್ಕಿಲ್ವೇನಿ, ಯಾಕ ಹಂಗೆ ಬಕ್ಕಣಂಗೆ ಇದೀಯ? ಏ ಯಾಕ ಒಂಥರ ಬಟ್ ಬಿದ್ದಂಗೆ ಕಣಜ್ಜಿ. ಹ್ಞೂ ಯಾಕನ ಒಂಥರ ಹೊಟ್ಟೆಗೆಲ್ಲ ಗುಡ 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 ಅನ್ನಂಗೆ ಆಗುತ್ತಿ. ಹ್ಞೂ ಯಾಕ ಬಟ್ ಬಿದ್ದಂಗೆ ಆಗ್ಯಾವಿ. ಏ ಬಿಸ್ಲಿಗೂ ಹತ್ಕೊನು ಮನುಷ್ಯರಿಗೆ ನೋಡಿ ನಿಲ್ಲೋದ್ ಕಾಯಿಲಿ. ಹ್ಞೂ ಅಮ್ಮ ಬಿಸ್ಲಿಗೆ ಹೊರ ಕೊಡಕ್ಕಾಗಲ್ಲ ಏನಿಲ್ಲ ಯಪ್ಪ ಬೋಲೋ ಬಿಸ್ಲಮ್ಮ ತಾಯಿ. ಹೆಂಗ ನೀ ಹಿಂಗೆ ಹೊರ ಕುಕ್ಕಂಡ್ರೆ ಯಾರನ್ನ ಹಿಂಗೆ ಬೋತ್ತಾರೆ ಹೇಳಿ ಕುಕ್ಕಂತಾರೆ ಬೇಜಾರಕ್ಕೆ ಒಂದ್ ಸಣ್ಣ ನೀನು ಬಟ್ಟೆ ಪಟ್ಟೆ ವಾಲಿ ಅತ್ತಾಗಿ ಹೆಂಗ ಟೈಮ್ ಪಾಸ್ ಆಗುತ್ತತ್ತ. ಹ್ಞೂ ಆಗುತ್ತಮ್ಮ, ಜಯಕಾಯಿ ಬೇರೆ ಬೋತ್ತಾಳಿ. ಹ್ಞೂ ನನಗೇನು ಯಾರಾನ ಹಿಂಗೆ ಬತ್ತಾನೆ ಇರ್ತಾರೆ ಹೊರ ಕುಕ್ಕಂಡ್ರಿ, ಒಳಗಿದ್ರು ಬೋತ್ತಾರೆ, ಯಾರಾನ ಹಿಂಗೆ ಬೋತಾನೆ ಇರ್ತಾರೆ. ಹ್ಞೂ ಸಾಕಮ್ಮ ಸಾಕಮ್ಮ ಅಂತ ಮಾತಾಡ್ಸ್ಕೊಂಡು ಹೆಂಗ ನೋಡ್ತಾ ನೀನು ಬಿಸ್ಲಾಗ ಹಂಗೇನೆ ಕೂಲಿ ಹೋಗೋದ್ಕಿ ನಾನು ಹೆಂಗ ಬಟ್ಟೆ ಪಟ್ಟೆ ವಾಲ್ಕಂಡತ್ತ ಹೆಂಗ ಮನೆಯಾಗಿರ್ತಿ ಬಟ್ಟೆ ಹೊಲ್ದೆ ವಾಲಿ ಅತ್ ಕಲ್ತಿರಕ್ಕಿ. ಹ್ಞೂ ಹೆಂಗ ಅತ್ತ ವಯಸ್ಸಿ ಇಂತ ಕೊಲ್ತ್ರತ್ತ ಓಟು ಬಿಸ್ಲಾಗ ಹೋಗೋದೇ ತಪ್ಪುತ್ತತ್ತ. ಅಯ್ಯೋ ನನಗೂ ತೂಗುಡ್ಕ್ ಬಂದಂಗೆ ಆಗುತ್ತೆ ಕಣಜ್ಜಿ, ನನಗೂ ಸೆನೆ ಹೊಲಿಯಕ್ಕಾಗಲ್ಲ, ಬೆನ್ನೆಲ್ಲ ಹೊಡ್ತು ಬಂದಂಗೆ ಆಗುತ್ತೆ ಕೂಕೊಂಡು ಹೊಲ್ದು ಹೊಲ್ದು ಹೊಲ್ದನು ನನಗೂ ಬೆನ್ನೆಲ್ಲ ಹೊಡ್ತು ಬಂದಂಗೆ ಆಗುತ್ತೆ. ಹೆಂಗ ನೆಳ್ಳಗಳು ಬೊತ್ಕಲ್ಲ. ಹ್ಞೂ ಬೈಗಾಗತ್ತಕ್ಕ ಹೆಂಗ ಒಂದು ಮೂರು ನಾಲ್ಕು ಜಾಕೆಟ್ ಹೊಲಿತೀಯ, ಹೆಂಗಲ್ಲ ಅಂದ್ರೆ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಏನೋ ದುಡ್ಕೊಂತೀಯ. ಹ್ಞೂ ಎಲ್ಲ ಬದುಕು ಮಾಡ್ಕೊಂಡು ಒಂದು ಚೆನ್ನಾಗಿ ಕುಕ್ಕೊಂಡು ಇವಾಗ ನೋಡು ಉಂಡೆ ಇದೆಯಾ, ಒಂದು ಚೆನ್ನಾಗಿ ಸುಧಾರಿಸ್ಕೊಂಡು ಆಮೇಲೆ ಹೊಲಿತೀಯ. ಹ್ಞೂ ರಾತ್ರಿ ಹೊತ್ನಾಗ ಟಿ ವಿ ನೋಡ್ಬೇಕಾರೆ ಕಟ್ ಮಾಡಿ ಇಕ್ತೀನಿ ರಾತ್ರಿ ಹೊತ್ನಾಗ ಎಲ್ಲ. ಹ್ಞೂ ಇವಾಗೆಲ್ಲ ಹೊಲ್ಕೊಂತೀನಿ ಇಟ್ಟತ್ನಾಗ. ಹ್ಞೂ ಬೈನಾಗ ಉಕ್ಸು ಪಕ್ಸು ಆಯ್ಕೊಂತೀಯ ಎಲ್ಲಾನ, ಮತ್ತೆ ಯಾಕೆ ಕೊಡಲ್ವಿ ಉಕ್ಸು ಪಕ್ಸುನು? ಏ ಇಲ್ಲ ತಗ ಯಾತು ಹಾಕೊಡಲ್ಲ ಅದು. ಹ್ಞೂ ಸುಮ್ಮನೆ ಅದು ಎಲ್ಗನ ಹೋಗುತ್ತೆ ಕುಕ್ಕ ಮತ್ತೆ ವರ್ತು ಯಾತು ಮಾಡ್ಕೊಡಲ್ಲ ಕಣ ಲಸ್ಮಕಾಯ. ಹ್ಞೂ ಉಕ್ಸಾಕದ ಅದು ಕೊಲಿ ಅತ್ತಿ ಹಿಂಗೆ ಹೇಳ್ಕೊಡ್ತೀನಿ ಅಂದ್ರೆ ನನಗೆ ಕೊಂಡು ಕಾಣಲ್ಲಮ್ಮ, ಸೂಜೆಗೆ ದಾರ ಏರ್ಸೋದು ಅಂಬುತ್ತಿ. ಹ್ಞೂ ದಾರ ಏರ್ಸೋದು ಕಾಣಲ್ಲ ಅಂಬುತ್ತಿ, ಏರಿಸ್ಕೊಡ್ತೀನಿ ಅಂದ್ರೆ ಏ ಇಲ್ಲಮ್ಮ ನನಗೆ ಬರಲ್ಲ ಅಂಬುತ್ತಿ. ಹ್ಞೂ ತಿರ್ಗಾ ಆಮೇಲೆ ದಿನ ಕೊಡ್ತಾಳೆ ಅಂತ ಕಳ್ಳಾಟಕ್ಕೆ ಬಿದ್ದೈತೆ ನಮ್ಮ ಅತ್ತೆ. ಏ ಹಿಂಗೆ ಉಕ್ಸು ಪಕ್ಸ ಹಾಕೊಟ್ರಿ ಯೋಟ ವಾಯಸಿ ಅತ್ತ. ಹ್ಞೂ ನಿನಗೂ ಹೊಲ್ದು ಪಾಪ ಬೇಜಾರಾಗಿರುತ್ತೆ, ಯದಾ ಇಂದ ಕುಕ್ಕೊಂಡು ವಾಲಿತೀಯ. ಹ್ಞೂ ಕಣಕ್ಕ, ಹ್ಞೂ ಯಾರನ ಒಬ್ರು ಉಕ್ಸ್ ಹಾಕ್ಕೊಡೋರು ಇದ್ರೆ ಇನ್ನೊಂದು ಬ್ಲೌಸ್ ಹೊಲಿತೀನಿ ಬೇಕಾರೆ ನಾನು. ಹ್ಞೂ ಯೋಟ ನನಗೆ ಒಂಥರ ಇದಾದಂಗೆ ಸಾದಾ ಜಾಕೆಟ್ ಒಂದು ಬೇಕಾದ್ರೆ ಇನ್ನೊಂದು ಹೊಲಿತೀನಿ. ಕೂಲಿ ಕೊಟ್ಟವನೇನಮ್ಮ ನಂದು ಅಡಿಕೆಲೆ ಸಿಲುದ್ದ ಯೋಟು ನೋಡು, ಈಗ ಒಂದಿಟ್ಟು ಹೆಚ್ಚಾಗಿದ್ರೆ ಎರಡೇ ವಾಲ್ ಕೊಡ್ತೀರ, ಒಂದು ಹಂಗೆ ಎತ್ತಿ ಕೆಂಪ್ತೀನಿ. ವಾರ ಪರ ಮಾಡಿದಾಗ ನೀರು ಪರ ಒಯ್ ಕೆಂಪ್ನಲ್ಲ, ಅವಾಗ ಹಂಗೆ ತೊಳ್ದಾಕ್ತೀನ. ಒಟ್ಟು ಕೊಳೆ ಆಗಿರ್ತಾವ, ಒಟ್ಟು ಅಡ್ಕೆಲೆ ಪಡ್ಕೆಲೆ ಹಾಕ್ಯಂಪ್ನಿ ಅಂತ ಅದಕ್ಕೆ ತೊಳ್ದಾಕ್ನ ಎರಡು ವಾಲ್ ಕೊಡು. ಹ್ಞೂ ಒಂದೇ ಒಂದಿದ್ರೆ ರಪ್ಪನ ಅದೇ ಹರಿತೇವೆ. ಒಂದಿಟ್ಟು ಅದು ಅಡ್ಕೆಲೆ ಸೀಲು ಕಟ್ಟದ ಒಂದಿಟ್ಟು ನನ್ನ ಸೊಂಟಕ್ಕೆ ಆಗಂಗೆ ಮಾಡಮ್ಮ. ಹ್ಞೂ ಒಂದಿಟ್ಟು ನನ್ನ ಸೊಂಟ ಬಗಲಾಗೈತಿ. ಹ್ಞೂ ಓಟು ಇಲ್ಲಿಂದ ಹಿಂಗೆ ಸುತ್ತ ಊರ ಬರಂಗೆ ಹ್ಞೂ ಒಂದಿಷ್ಟು ದೊಡ್ಡದಾಗ ಹಾಕು ದಾರನ ಹಂಗ ಕಟ್ಗೆ ಮಾದ. ಸಾಕಮ್ಮ, ನನ್ಗೊಂದೆರಡು ಯಾವನ ಕಾಟನ್ ಬಟ್ಟೆ ಅಂತವಿದ್ರ ಲಾಡಿ ವಾಲ್ ಕೊಡಲ್ಲ ಹಂಗಕ್ಕೆ ಲಾಡಿನೇ ಇಲ್ಲ. ಹ್ಞೂ ಎಲ್ಲನ ಇದಾದಂಗಾಗ್ಯವೆ ಅವು ಇವೆ ಅಂತ ಬಂದರ್ತಾರಲ್ಲ ಹಂಗ ತಗೊಂಡಿದ್ನಿ, ಅವು ಕಟ್ಕೊಂಡ್ರಂಗೆ ಸೊಂಟೆಲ್ಲ ಕೊರ್ದಂಗೆ ಆಗುತ್ತೆ ಹಂಗೇನಿ. ಹ್ಞೂ ಒಂದೆರಡು ಲಾಡಿ ವಾರ್ಕೊ ವಾಲ್ ಕೊಡ್ ಸಾಕಮ್ಮ ಯಾವಾಗನ ಫ್ರೀಯಾಗಿದ್ದಾಗ. ಹ್ಞೂ ಕಣಿ, ಹ್ಞೂ ನನ್ಗೊಂದೆರಡು ಹಾಲು ಕೊಡಿ. ನಮ್ಮ ಮನೆಯಾಗೆ ಒಂದಿಟ್ಟು ಬಟ್ಟೆ ಇತ್ತು ಕಾಟನ್ ನಿಂದು ಕೊಡ್ತೀನಿ ತೀರಾನ. ಹ್ಞೂ ಒಂದೆರಡು ಲಾಡಿ ವಾಲ್ ಕೊಡು. ಬಂದರ್ತಗಳ ಓಲ್ ಹಂಗೆ ಉಡ್ಕೊಂಡ್ರೆ ಇವಾಗಂತೂ ಏನೇ ಅವು ಇಟ್ಟು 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 ಹಾಕಿರ್ತಾರೆ, ಸೊಂಟೆಲ್ಲ ನಂಗೆ ಕೊಯ್ಯಿ ಕೆಣಂಗಾಗುತ್ತೆ. ಹ್ಞೂ ಅಂತ ಉಡ್ಕೊಂಡು ಕೂಲಿಗೆ ಹೋದ್ರಂತೂ ಬಿಡತ್ತ ಕಿತ್ತೇಶನಲ್ಲ ಹಂಗ ನಮ್ಮಂಗಾಗುತ್ತೆ. ಹ್ಞೂ ಅದಕ್ಕೆ ಒಂದೆರಡು ವಾಲ್ ಕೊಡು ಲಾಡಿನ. ಏ ವಾಲ್ ಕೊಡೋಣ ಹೇಳು, ನಿಂಗೆ ಅಜ್ಜಿ ಪ್ಯಾಂಟಿನ ಬಟ್ಟೆಗೆ ಹೆಚ್ಚಾದ್ರೆ ವಾಲ್ ಕೊಡ್ತೀನಿ ತೀರಾನ. ಹ್ಞೂ ಒಂದಿಟ್ಟು ದೊಡ್ಡದಾಗ ವಾಲ್ ಕೊಡ್ತೀನಿ, ಮೂವಾರು ಕಟ್ ಮಾಡ್ಕೊಂಬಂತ್ರಿ. ಸುಮ್ಮನೆ ಲೋಸ್ನಕ್ಕ ವಾಲ್ದವ್ ಲಂಗ ಬತ್ತಾವಿ. ಹ್ಞೂ ವಾಲ್ದವ್ ಲಂಗ ತಕೊಳ್ರಿ. ಹ್ಞೂ ಬಂದಾರ ತಗಳ ಇವು ಸರಿಗೆ ತಕೊಂಡ್ರೆ ಅವು ಇಟೇ it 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 ಕಟ್ಟಿರ್ತಾರೆ ಹಂಗೆ ಗೋಣಿದಾರ ದೊಡ್ಡ. ಹ್ಞೂ ಅಂಥವು ಉಡ್ಕಂಡ್ರೆ ಸೊಂಟೆಲ್ಲ ಕೊರ್ದು ಗಾಯ ಆಗುತ್ತೆ ಒಟ್ಟು. ಹ್ಞೂ ಹೊಲ್ದ ಲಂಗ ತಕೊಂಡ್ರ ತಮ್ಮ ಸುಮ್ಮ ಬಗಲಕ್ಕೆ ಚೆನ್ನಾಗಿರ್ತಾವಿ. ಏ ಅವು ನಮಗೆ ದೊಡ್ಡವಾಗ್ತಾವಿ. ಹ್ಞೂ ದೊಡ್ಡವಾಗ್ತಾವ ಹಂಗೆ ಇಂಥವೇನೇ ವಾಸೆ ನಮಗೆ ಸಿಕ್ಸ್ ಪೀಸ್ ನಾವು. ಏನು ಮಾಡೋಣ, ಒಂದಿಟ್ಟು ಲಾಡಿ ಬೇರೆ ಹಾಕ್ಯಂಡ್ರಿ ಸರಿ ಅವತ್ತು ನಾನು ಎರಡು ಅಸಲು ಲಂಗ ತಗೊಂಡಿದ್ದಿ. ಅದಕ್ಕೆ ನಾನು ಏಳಗನ ಸಾಕ ಕೈಗೆ ಒಂದೆರಡು ಲಾಡಿ ಹೊಲ್ ಕೊಡು ಅಂತ ಹೇಳಿ ಏಳಗನಂತ ಬಂದು ನೋಡಂತ ಕಟ್ಕೊಂಡ್ರಿ ಸೊಂಟ ಬಿಗ್ಗೆಗಿರುತ್ತೆ. ಹ್ಞೂ ಇವು ಅಂಥವೇನ ಕಟ್ಕೊಬಿಟ್ರೆ ಕೊರ್ದು ಲೂಜ ಕಟ್ಕೊಂತನ ಅವಾಗ್ಲೇನೆ ಬಟ್ ಬಿದ್ದಂಗೆ ಆಗೋದು ನನಗೆ. ಹ್ಞೂ ಲೂಜ ಕಟ್ಕೊಂಡಾಗ ಯಾವ ಥರ ಬಿಗ್ಯಾಗಿ ಎತ್ತದು ಅದು ಮಾಡ್ತನ ಅವಾಗ ಬಟ್ ಬಿದ್ದಂಗೆ ಆಗ್ಬಿಡುತ್ತಿ. ಒಂದಿಟ್ಟು ಹೆಚ್ಚಾಗ್ಯಾವ ಅಲ್ಲಿ. ಹ್ಞೂ ನಾನೊಂದಿಟ್ಟು ಲೋಸ್ ಮಕ್ಕಳು ಒಂದೆರಡು ಕಟ್ ಮಾಡ್ಕೊಂತೀವಿ. ನಮ್ಮ ಅಜ್ಜಗೆ ಬೇರೆನೇ ನಿಕ್ಕರಿ ಲಾಡಿಲ್ಲ ಅಂತಿದ್ದ ನಮ್ಮ ಅಜ್ಜ. ಹ್ಞೂ ಪ್ಯಾಂಟಿನ ಪೀಸ್ನಾಗಿದ್ರೆ ಚೆನ್ನಾಗಿರುತ್ತೆ, ವಾಲ್ ಕೊಡು. ಹ್ಞೂ ತಲಾ ಹಾಕಿಟ್ಟಿಟ್ಟು ಕಟ್ ಮಾಡ್ಕೊಂತೀವಿ. ನಮ್ಮ ಅಜ್ಜ ನಿಕ್ಕರ್ಗೆ ನೇಟ್ ಹಾಕ್ಬೇಕು ಹೇಳ ಅಲ್ವಿ. ಹ್ಞೂ ಇಟ್ಟದ್ದಾದ್ರೆ ಮಸ್ತ್ ಆಗುತ್ತೆ. ಅವ ಅಜ್ಜ ಯಾವತ್ಕ ಮೊನ್ನೆ ಅಂತಿದ್ದ, ಅಜ್ಜಿ ಇದಕ್ಕೆ ಲಾಡಿನೇ ಇಲ್ಲ ಕಣಜ್ಜಿ ಅತ್ತ ಹೋಗೈತೆ ಅಂತಿದ್ದ ಅವ ಅಜ್ಜ. ಅದಕ್ಕೇನೆ ನಮ್ಮ ಅಜ್ಜಗೊಂದ ನಿಕ್ಕರ್ಗೊಂದು ವಾಲ್ ಕೊಡು ಲಾಡಿನ. ಹ್ಞೂ ಸರಿ ಆತು ಹೇಳು ನಿಂಗಜ್ಜಿ, ವಾಲ್ ಕೊಡೋಕ್ಕಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಟೈಲರ್ ಮಂತಕ್ಕೆ ಬಂದಿದ್ದೆ, ಒಂದು ಪ್ಯಾಂಟಿನ ಪೀಸ್ ಇತ್ತು, ಅಡಿಕೆಲ್ಲ ಸೀಲಿರಲಿಲ್ಲ. ಹಂಗೆ ಒಂದೆರಡು ನಿಕ್ಕರ್ಗೆ ನಮ್ಮ ಅಜ್ಜನ ನಿಕ್ಕರ್ಗೆ ಲಾಡಿರಲಿಲ್ಲ, ಹೊಲಿಸೋಣ ಅಂತ ಹೇಳಿ ಬಂದಿದ್ದೆ. ಹ್ಞೂ ನೀವು ಎಂದನ ಹಿಂಗೆ ಟೈಲರ್ ಮಂತಕ್ಕೆ ಹೋಗಿ ಅಡಿಕೆಲ್ಲ ಸೀಲ ಹೊಲಿಸಿ ಬಂದಿರೋದು ನೆನಪಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.